ಸ್ನೇಹಿತರೆ, ನೀವೇನಾದರೂ police, PC, PSI, SDA, village account, PDO ಇನ್ಯಾವುದೇ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಪರೀಕ್ಷೆಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಪ್ರತಿಯೊಬ್ಬರು ಕೂಡ ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ನಿಮಗೆ ಉಚಿತವಾಗಿ ನೋಟ್ಸು ಮತ್ತು ಉಚಿತವಾಗಿ ಮಾಹಿತಿಯನ್ನು ನೀಡಲಾಗ್ತದೆ. ಸ್ನೇಹಿತರೆ, ಎಲ್ಲರೂ ಕೂಡ ಕೇಳಾಕತ್ತಿದ್ರಿ, ಒಳ ಮೀಸಲಾತಿ ಅಂತಿಮ ವರದಿ ಯಾವಾಗ್ರಿ, ನಮ್ಮ ರಾಜ್ಯ ಸರ್ಕಾರದಲ್ಲಿ ನೇಮಕಾತಿ ಯಾವಾಗ ಆಗ್ತದೆ ರೀ, ಸಾಕಷ್ಟು ಹುದ್ದೆಗಳು ಖಾಲಿ ಅದಾವ ಅಂತ ಕೇಳಾಕತ್ತಿದ್ರಿ. ಸ್ನೇಹಿತರೆ, ಅದಕ್ಕೆ ಸಂಬಂಧಿಸಿದಂತೆ ಇವತ್ತು ಅಪ್ಡೇಟ್ ಕೂಡ ಬಂದಿರ್ತದೆ. ಈ ವಿಡಿಯೋದಲ್ಲಿ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಹಾಗೆ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದಿಂದ ಲೈಕನ್ನು ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನಮ್ಮ ರಾಜ್ಯ ಸರ್ಕಾರದಲ್ಲಿ ಈಗ ಏನ ಸಾಕಷ್ಟು ಹುದ್ದೆಗಳು ಖಾಲಿ ಅದಾವ್ರಿ. ಅದಕ್ಕೆ ಸಂಬಂಧಿಸಿದಂತೆ ನೇಮಕಾತಿ ಆಗಬೇಕಿತ್ತು. ಸೆಪ್ಟೆಂಬರ್ ಲಾಸ್ಟ್ ಇಯರ್ದಲ್ಲಿ ಪೊಲೀಸ್ ನೇಮಕಾತಿ, ಶಿಕ್ಷಕರ ನೇಮಕಾತಿ ಎಲ್ಲ ಆಗಬೇಕಿತ್ತು. ಆದರೆ ಇಲ್ಲಿ ರಾಜ್ಯ ಸರ್ಕಾರದಲ್ಲಿ ಒಳ ಮೀಸಲಾತಿ ಎಂಬುದನ್ನು ಈಗ ನಮ್ಮ ರಾಜ್ಯ ಸರ್ಕಾರ ಹೈಕೋರ್ಟಿನ ತೀರ್ಪಿನ ಆದೇಶದ ಮೇರೆಗೆ ಒಳ ಮೀಸಲಾತಿ ಮುಗಿಯುವವರೆಗೆ ಯಾವುದೇ ರೀತಿಯ ನೇಮಕಾತಿಯನ್ನು ಮಾಡುವಂತಿಲ್ಲ ಆದೇಶವನ್ನು ಕೊಟ್ಟಿತ್ತು. ಅದಕ್ಕೆ ಸಂಬಂಧಿಸಿದಂತೆ 3 ತಿಂಗಳು ಟೈಮ್ ಕೊಟ್ಟಿದ್ರಿ. ಅದು 3 ತಿಂಗಳು ಹೋಗಿ ಈಗ 1 ಇಯರ್ಗೆ ಬಂತ್ರಿ. ಲಾಸ್ಟ್ ಸೆಪ್ಟೆಂಬರ್ದಾಗ ಸ್ಟಾಪ್ ಮಾಡಿದ ನೇಮಕಾತಿ ಇವಾಗ ಒಳ್ಳೆ ಆಗಸ್ಟ್ ಬಂತ್ರಿ. ಇವಾಗ ಅದರ ಅಂತಿಮ ತೀರ್ಪು ವರದಿ ಆಗುವ ದಿನ ರೀ ಇವತ್ತು. ಸ್ನೇಹಿತರೆ, ಇಲ್ಲಿ ನೋಡ್ಬೋದು. ಸ್ನೇಹಿತರೆ, ನೀವೇನಾದರೂ ಪೊಲೀಸ್, PC ಮತ್ತು PSI ಪರೀಕ್ಷೆಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲ ಕಂಪ್ಲೀಟ್ ಸಿಲೆಬಸ್ ನೋಟ್ಸು ಅದು ಬಂದು ನಿಮಗೆ 2024-25ನೇ ವರ್ಷದ ನೋಟ್ಸ್ ಇರ್ತಾವೆ ರೀ. ಸ್ನೇಹಿತರೆ, ಇಲ್ಲಿ ಸಿಲೆಬಸ್ ಇಲ್ಲಿರೋ ಕರ್ನಾಟಕ ಇತಿಹಾಸ, ಭಾರತ ಇತಿಹಾಸ ಸಂಪೂರ್ಣ ಆಗಿದೆ. ಏನೇನೆಲ್ಲ ಮೆನ್ಷನ್ ಮಾಡಿದೆಯಲ್ಲ ಈ ಎಲ್ಲ ನೋಟ್ಸು ನಿಮಗೆ ನೀಡಲಾಗ್ತದೆ. ಅದ್ರ ಜೊತೆಗೆ ನಿಮಗೆ PC 60 set old question paper ಉಚಿತವಾಗಿ ನೀಡ್ತದೆ. ಅದೇ ರೀತಿ PSI 60 set old question paper ಮತ್ತು ನಿಮಗೆ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸ್ ಕೂಡ ಉಚಿತವಾಗಿ ನೀಡ್ತದೆ. ಸ್ನೇಹಿತರೆ, ಈ ಎಲ್ಲ ನೋಟ್ಸಿನ ಬೆಲೆ ಬಂದು ಕೇವಲ 200 ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಮೊದಲಿಗೆ ಬಂದು ಈ ನೋಟ್ಸಿನ ಬೆಲೆ ಬಂದು 300 ರೂಪಾಯಿ ಇತ್ತು. ಸ್ನೇಹಿತರೆ, ನೇಮಕಾತಿ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ 200 ರೂಪಾಯಿಗೆ ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಯಾರಿಗಾದರೂ ಈ ನೋಟ್ಸ್ ಬೇಕಾಗಿತ್ತಂದ್ರೆ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರ್ಗೆ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಕಳಿಸಿದರೆ ಮಾತ್ರ ನಿಮಗೆ ನೋಟ್ಸ್ ಬಂದು 200 ರೂಪಾಯಿಗೆ ನೀಡ್ತಾರೆ. ಸ್ನೇಹಿತರೆ, ಎಲ್ಲ ನೋಟ್ಸ್ ಸೇರಿ ಕೇವಲ 200 ರೂಪಾಯಿ ಇರ್ತದೆ. ಹೊಸ ವರ್ಷದ ನೋಟ್ಸ್ ಇರ್ತಾವೆ. ನೀವೇನಾದರೂ ಕೋಚಿಂಗ್ ಏನಾದರೂ ಹೋಗದೇ ಇದ್ರೆ ಸ್ಟಡಿ ಮಾಡ್ತಿದ್ರಪ್ಪ ಅಂದ್ರೆ ಇವು ಬಂದು ಸಂಪೂರ್ಣವಾಗಿ ಕೋಚಿಂಗ್ ನೋಟ್ಸ್ ಆಗಿರ್ತಾವೆ. ಸುಂದರ ಕೈ ಬರೋದು ನೋಟ್ಸ್ ಇರ್ತಾವೆ, ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ. ಇಂಟ್ರೆಸ್ಟ್ ಇರೋರು ಇಲ್ಲಿ ಕೆಳಗಡೆ ಕಾಣೋ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು PC, PSI ಅಷ್ಟೇ ಅಲ್ಲ, SDA, FDA, village account ಆಗಿರ್ಬೋದು, PDO ಆಗಿರ್ಬೋದು. ಅದೇ ರೀತಿ ನಮ್ಮ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ನಡೆಸುವ ಎಲ್ಲ GK ಪರೀಕ್ಷೆಗಳಿಗೆ ಏನಿರ್ತದೆ ಯೂಸ್ ಆಗಿರ್ತಾವೆ. ಮುಖ್ಯಮಂತ್ರಿಯವರ ಕಾರ್ಯಕಲಾಪ ಸೋಮವಾರ 4ನೇ ಆಗಸ್ಟ್ 2025. ಇವತ್ತು ನೋಡ್ಕೋಬೋದ್ರೆ ನೀವು ಇಲ್ಲಿ ಬೆಳಗ್ಗೆ 11 ಗಂಟೆಗೆ ಪರಿಶಿಷ್ಟ ಜಾತಿಗಳಲ್ಲಿನ ಒಳ ಮೀಸಲಾತಿ ಕಲ್ಪಿಸುವ ಸಂಬಂಧ ರಚಿಸಲಾಗಿರುವ ಆಯೋಗದ ಅಧ್ಯಕ್ಷರಾದ ನಿವೃತ್ತಿ ನ್ಯಾಯಾಧೀಶರಾದ ಗೌರವಾನ್ವಿತ ಶ್ರೀ HN Nagamohan Das ಅವರಿಂದ ಅಂತಿಮ ವರದಿ ಸಲ್ಲಿಕೆ. ಇವತ್ತು ಅಂತಿಮ ವರದಿ ಸಲ್ಲಿಕೆ ಆಗ್ತದ್ರಿ. ಇವತ್ತು 11 ಗಂಟೆಗೆ, ಆಲ್ರೆಡಿ 11 ಗಂಟೆ ಆಯಿತು. ಇದರ ವರದಿ ಸಲ್ಲಿಕೆ ಆಗುತ್ತೆ. ಇದರ ವರದಿ ಸಲ್ಲಿಕೆ ಆದ ಮೇಲೆ ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ಮುಖ್ಯಮಂತ್ರಿಯವರು ಇದಕ್ಕೆ ಸಾಕಷ್ಟು ಸಚಿವರ ಜೊತೆ ಮತ್ತೆ ಇದನ್ನು ಚರ್ಚೆನ ಮಾಡ್ತಾರೆ.
ಚರ್ಚೆ ಮಾಡಿ ನಿಮಗೆ ಇದಕ್ಕೆ ಸಂಬಂಧಿಸಿದಂತೆ ನೇಮಕಾತಿಯನ್ನು ಸೆಪ್ಟೆಂಬರ ಮೊದಲನೇ ವಾರದಲ್ಲಿ ಆಗುವ ಸಾಧ್ಯತೆ ಐತ್ರಿ. ಒಂದು ವೇಳೆ ಏನಾದರೂ ಇದ್ರೊಳಗೆ ಏನಾದ್ರು ತಿದ್ದುಪಡಿ ಏನಾದರೂ ಮಾಡೋದಿತ್ತಪ್ಪ ಅಂದ್ರೆ, ಇದು ಒಳ ಮೀಸಲಾತಿ ಒಳಗೆ ಏನಾದರೂ ಮತ್ತಷ್ಟು ಏನಾದರೂ ತೊಂದರೆಗಳು ಉಂಟಾಗಿದ್ದು ಅಂದ್ರೆ ಅದನ್ನು ಮತ್ತೆ ವಾಪಸ್ ತಿದ್ದುಪಡಿ ಮಾಡೋಕ್ಕಾದ್ರೆ ಏನಾದರೂ ಹೋಯ್ತಪ್ಪ ಅಂದ್ರೆ ಮತ್ತೆ ನೇಮಕಾತಿ ಮುಂದಕ್ಕೆ ಹೋಗ್ತಾರೆ. ಸೆಪ್ಟೆಂಬರ್ ಆಗೋದು ಅಕ್ಟೋಬರ್ದಾಗಾದ್ರೂ ಆಗ್ಬೋದು, ಅಕ್ಟೋಬರ್ದಲ್ಲಿ ಆಗೋದು ಡೌಟ್ ರೀ. ಯಾಕಪ್ಪ ಅಂದ್ರೆ ನಿಮ್ಮದು ಪಂಚಾಯತಿ ಎಲೆಕ್ಷನ್ ಕೂಡ ಇಲ್ಲಿ ಬರ್ತಾವ್ರಿ. ಅದಕ್ಕಾಗಿ ಆದರೆ ಸೆಪ್ಟೆಂಬರ್ ಕೊನೆಯ ವಾರದ ಒಳಗಡೆ ಆಗಬೇಕು, ಇಲ್ಲಾಂದರೆ ಮತ್ತೆ ಪೋಸ್ಟ್ಪೋಂಡ್ ಆಗುವ ಸಾಧ್ಯತೆ ಕೂಡ ಇರ್ತದೆ. ಹಾಗಿದ್ದರೆ ಇವಾಗ ಯಾವ ಯಾವ ನೇಮಕಾತಿ ಆಗ್ತಪ್ಪ ಅಂದ್ರೆ ಸ್ನೇಹಿತರೆ, ಇಲ್ಲಿ ನಿಮ್ದು ಇದಕ್ಕೆ ಬಂದಿದ್ದಂತೆ 10,000 ಕಾನ್ಸ್ಟೇಬಲ್ ನೇಮಕಾತಿ ಆಗ್ತದೆ. ಬಟ್ ಒಮ್ಮೆಗೆ 10,000 ಆಗಲ್ಲ, 2,000 ಮತ್ತು ಅದೇ ರೀತಿ 1500 KSRP ಏನಿದೆಯಲ್ಲ ಇವು ನೇಮಕಾತಿ ಆಗ್ತದೆ. ಮತ್ತು ಅದೇ ರೀತಿ PSIಗೆ ಸಂಬಂಧಿಸಿದಂತೆ 300 PSIದು ನೇಮಕಾತಿ ಆಗ್ತದೆ. ಇನ್ನು ಅದೇ ರೀತಿ ಶಿಕ್ಷಕರ ನೇಮಕಾತಿ ಕೂಡ ಹಂತ ಹಂತವಾಗಿ ಆಗ್ತದೆ. ಇನ್ನು ಸಾಕಷ್ಟು ಇಲಾಖೆ ಒಳಗೆ SD ಆಗಿರ್ಬೋದು, FDA ಹುದ್ದೆಗಳು ಕೂಡ ಖಾಲಿ ಇರ್ತಾವೆ, ಇವು ಕೂಡ ನೇಮಕಾತಿ ಆಗ್ತಾವ್ರಿ. ಹಾಗಿದ್ದರೆ ನೇಮಕಾತಿ ಇನ್ನೂ ಆಗಂಗಿಲ್ಲ, ನಾವು ಓದೋದು ಬೇಡ ಅಂತ ಕೇಳಾಕತ್ತಿದ್ರಿ ಸ್ನೇಹಿತರೆ. ನೇಮಕಾತಿ ಆದಮೇಲೆ ಈ ಸಾರಿ ಟೈಮನ್ನು ಕೊಡೋದು ತುಂಬ ಕಡಿಮೆ ರೀ. ಯಾಕಂದ್ರೆ ಇಷ್ಟು ದಿನ 1 ಇಯರ್ ಗ್ಯಾಪ್ ಆಗೈತೆ ರೀ. ನೇಮಕಾತಿ ಆಗಿಂದ ಭಾಳ ಆದ್ರೆ 1 ಮಂತ್ ಅಥವಾ 2 ಮಂತ್ ಟೈಮ್ ಕೊಡ್ತಾರೆ, ಅಷ್ಟರೊಳಗೆ ನಿಮಗೆ ಎಕ್ಸಾಮ್ ನಡೆಸಿಬಿಡ್ತಾರೆ. ಅದಕ್ಕಾಗಿ ಈಗಿನ ಥರನ ಸ್ಟಾರ್ಟ್ ಮಾಡಿರಿ. ಓದಕ್ಕೆ ನಮಗೆ ಏನಾದರೂ ನೋಟ್ಸ್ ಬೇಕಂದ್ರೆ ನಾನು ಆಲ್ರೆಡಿ ಹೇಳಿದೆ, ಅವು ಬಂದು ನಿಮಗೆ ಎಲ್ಲ ನಮ್ಮ ರಾಜ್ಯ ಸರ್ಕಾರ ನಡೆಸುವ ಮತ್ತು ಕೇಂದ್ರ ಸರ್ಕಾರ ನಡೆಸುವ ಎಲ್ಲ ಪರೀಕ್ಷೆಗಳು ಕೂಡ ಉಪಯುಕ್ತವಾದ ನೋಟ್ಸ್ ಇರ್ತಾವೆ. ಯಾರಿಗಾದರೂ ನೋಟ್ಸ್ ಬೇಕಾಗಿತ್ತಂದ್ರೆ ಅಲ್ಲಿ ಕೊಟ್ಟಿರೋ ವಾಟ್ಸಪ್ ನಂಬರ್ಗೆ ಸಂಪರ್ಕಿಸಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಅದಕ್ಕಿಂತ ಮೊದಲು ನೀವು ಯಾವುದೇ ಒಂದು ಸರ್ಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಸ್ಟಡಿಯನ್ನು ಮಾಡ್ತಿದ್ರೆ 6ನೇ ತರಗತಿಯಿಂದ 10ನೇ ತರಗತಿ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಷಯದ ನೋಟ್ಸನ್ನು ಅಥವಾ ಬುಕ್ಸನ್ನು ತಪ್ಪದೇ ಓದ್ರಿ. ಇದರಿಂದ ನಿಮಗೆ ಬೇಸಿಕ್ ನಾಲೆಜ್ ಬರ್ತದೆ, ಅದೇ ರೀತಿ ಹೆಚ್ಚಿನ ಅಂಕಗಳನ್ನು ಕೂಡ ತೆಗೆದುಕೊಳ್ಳಬಹುದಾಗಿರ್ತದೆ. ಸ್ನೇಹಿತರೆ, ನಿಮಗೇನಾದರೂ 6 to 10th ಸಮಾಜ ವಿಜ್ಞಾನ ಮತ್ತು ವಿಜ್ಞಾನದ ನೋಟ್ಸ್ ಏನಾದರೂ ಬೇಕಾಗಿತ್ತು ಅಥವಾ ಬುಕ್ಸ್ದು PDF ಅಥವಾ ನಿಮ್ಗೆ ಬುಕ್ಸ್ ಏನಾದರೂ ನಿಮ್ಮ ಮನೆಯವರಿಗೆ ತಲುಪಿಸ್ಬೇಕಾಗಿತ್ತಪ್ಪ ಅಂದ್ರೆ ಅವು ಕೂಡ ಇರ್ತಾವೆ. ಅವು ಏನಾದರೂ ಬೇಕಾಯ್ತಂದ್ರೆ ಅಲ್ಲಿ ಕೊಟ್ಟಿರೋ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ 6 to 10th ಅಂತ ಮೆಸೇಜ್ ಹಾಕಿದ್ರೆ ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ. ಸ್ನೇಹಿತರೆ, ಇಲ್ಲಪ್ಪ ಅಂದ್ರೆ ನಮ್ಗೆ ಇವನ್ನೆಲ್ಲ ತಗೋಕ್ಕಾಗಲ್ಲ ಅಂದ್ರೆ ನೀವೇ ನಿಮ್ಮ ಸರ್ಕಾರಿ ಪುಸ್ತಕದಲ್ಲಿ ಸರ್ಕಾರಿ ಶಾಲೆಗೆ ಹೋಗಿ ಒಂದಿಷ್ಟು ಹುಡುಗರನ್ನ ಪರಿಚಯ ಮಾಡ್ಕೊಂಡು ಅವ್ರ ಕಡೆ ಬುಕ್ಸ್ ಇಸ್ಕೊಂಡು ಅವ್ನು ನೋಟ್ಸ್ ಮಾಡಿ ವಾಪಸ್ ಅವ್ರಿಗೆ ಕೊಟ್ಟು ಕೂಡ ನೀವು ಈ ರೀತಿ ಕೂಡ ನೋಟ್ಸನ್ನು ಮಾಡಿಕೊಳ್ಳಬೋದು. ಒಟ್ಟು 6ನೇ ತರಗತಿಯಿಂದ 10ನೇ ತರಗತಿ ಪುಸ್ತಕಗಳನ್ನ ಮಿಸ್ ಮಾಡದೆ ಹೋದ್ರಿ. ಇದರಿಂದ ಹೆಚ್ಚಿನ ಪ್ರಶ್ನೆಗಳು ಕೂಡ ಈಗ ಬರಾಕತ್ತಾವು. ನೇಮಕಾತಿ ಕೂಡ ಸೆಪ್ಟೆಂಬರ್ ಫಸ್ಟ್ ವೀಕ್ದಾಗ ಆಗ್ಲಿಕ್ಕಂದ್ರು ನಿಮ್ಮದು ಲಾಸ್ಟ್ ವೀಕ್ವರೆಗೂ ಕೂಡ ಆಗುವ ಸಾಧ್ಯತೆ ಇರ್ತೈತ್ರಿ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.